ITI ಒಂದು ಮುಗಿಲಿ ಅಂದ್ಬಿಟ್ಟು ITI ಪರೀಕ್ಷೆ ಬರೆದ್ಬಿಟ್ಟು ಹೋದ ಸರಿ ಪುನಃ ಒಂದು ವರ್ಷ ಮಂಜವಲ್ಲ ಅವನು.
ಹಾಂ.
ನಾ ಹೆಣ್ಮಕ್ಳು ಅವನಂತೂ ನನ್ನ ಹತ್ತಿರ ಗಂಡು ಮಕ್ಳು ಅವನೇ ನನ್ನ ಹತ್ತಿರಕ್ಕೆ ಸೇರಿಸೋದಿಲ್ಲ ಅವ್ರನ್ನ.
ಗಿಲ್ಲಿನ Kavyaನ ಒಟ್ಟಿಗೆ ಮನೆ ಒಳಗೆ ಕಳಿಸಿದ್ರು. ಈ ಒಳಗಡೆ ಹೋದಾಗ ನಿಮ್ಗೆ ಅವರ ಜೋಡಿ ನೋಡಿ ಹೇಗೆ ಅನ್ಸುತ್ತೆ?
ತೊಡೆ ಮೇಲೆ ಕೂತು ಕೆನ್ನ ಮುತ್ಕೊಳ್ಳೋದು, ಕೆನ್ನ ಮುದ್ದಾಡ್ಸೋದು, ಮುತ್ತಿಕ್ಕೋದು, ಏಕ ಮೇಲೆ ಹೊತ್ಕೊಂಡು ಮೆರೆಸೋದು, ನನ್ನ ಮಗ ಅಂದ್ಬಿಟ್ಟು ಅದು ಮಾತ್ರ ಮಾಡಬಾರ್ದು. ನನ್ನ ಹತ್ರ ನೋಡಿದ್ರೆ ಎರಡು ಹೊಡೆದು ಬಿಡ್ತೀನಿ, ಕುರಿ ಕಾಯಿ ಚಿಕ್ಕ ಮುಚ್ಚ ಜಮೀನಿಗೆ. ಏನೋ ಒಂಥರ ಬೇಜಾರಾಯಿತು. ಬೇಜಾರಾದರೂ ಪುನಃ ಬತ್ತಲ್ಲ ಅದು, ಅದೇನು ಪೂರ್ತಿ ಏನಿಲ್ವಲ್ಲ, ಅದು ಒಂಥರ ಬೇಜಾರಾಯಿತು ಅಷ್ಟೇ.
ಹಾಂ, ಬೇರೆ ಬರುತ್ತದು, ಬಟ್ ಅದು ನೋಡಿದಾಗ
ನಾನು ಮನೆ ಬಿಟ್ಟು ಬೆಂಗ್ಳೂರು ಹೋದ್ರಲ್ಲ, ಆಗಂತೂ ತಿನ್ನು ಅನ್ನಕ್ಕೆ ಕಷ್ಟಪಟ್ಬಿಟ್ಟವನೆ.
ಹಾಂ ಅದೇ.
ಪ್ರೀತಿ ಒಳಗೆ ತುಂಬಿ ಉಕ್ಕುತ್ತಾ ಹಾಲು ಉಕ್ಕುವಾಗ.
ಓಕೆ.
ಆದರೆ ಈಚೆಗೆ ಅದನ್ನು ಹೇಳ್ಬಾರ್ದು ಮಕ್ಳಿಗೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome to Ibbani Studio. ನಾನು ನಿಮ್ಮ ಆಶಿಕ್ ಗೌಡ. biggboss ಅಂದರೆ ನಿಮಗೆ ಗೊತ್ತೇ ಇದೆ, ಇದು ತುಂಬ ಜನಪ್ರಿಯ ರಿಯಾಲಿಟಿ ಶೋ. ಹೌದು, ಅದರಲ್ಲೂ ಈ ಸತಿಯ biggboss ಸೀಸನ್ 12 ಇಷ್ಟು ಇಂಟ್ರೆಸ್ಟಿಂಗ್ ಆಗಿರೋಕ್ಕೆ ಮುಖ್ಯ ಕಾರಣ ಅಂದರೆ ಅದು ನಮ್ಮ ಗಿಲ್ಲಿ ನಟ ಅವರು. ಹೌದು, biggboss ಮನೆಯಲ್ಲಿ gillie ಮಾಡ್ತಿರೋ ಕಾಮಿಡಿ ಆಗಿರ್ಬೋದು, ಗಲಾಟೆ, ಕೀಟ್ಲೆ, ಕಿತಾಪತಿ ಹಾಗೂ ಬೇರೆ ಕಂಟೆಸ್ಟೆಂಟ್ನ ಕಾಲೆಳೆದಾಗಿರ್ಬೋದು, ಇದರಿಂದಲೇ ತುಂಬ ಜನರ ಮನಸ್ಸು ಗೆದ್ದಿದ್ದಾರೆ. ಹಾಗಾದರೆ ಗಿಲ್ಲಿ ನಟ ಅವರು ಅವರ ನಿಜ ಜೀವನದಲ್ಲಿ ಹೇಗಿದ್ರು, ಅವರ ಜೀವನ ಶೈಲಿ ಹೇಗಿತ್ತು, ಹಾಗೆ Kavya Gilli lovestory ಬಗ್ಗೆ gillie ಅವ್ರ ತಂದೆ ಏನು ಹೇಳ್ತಾರೆ ಅಂತ ಅವ್ರ ತಂದೆನ ಕೇಳೋಣ. ವೀಕ್ಷಕರೇ, ನೀವಿನ್ನೂ ನಮ್ಮ ibbanistudio ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕಕ್ಕಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಕಾರ್ಯಕ್ರಮನ ಮುಂದುವರ್ಸೋಣ ಬನ್ನಿ. ಇವಾಗ ನಮ್ಮ ಜೊತೆ ಇದ್ದಾರೆ ಗಿಲ್ಲಿ ನಟನ ತಂದೆ ಆದಂಥ ಕುಳ್ಳೆಯವರು. ಕುಳ್ಳೆಯವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಗಿಲ್ಲಿ ನಟ ಅಂದರೆ ಗಿಲ್ಲಿ ನಟನ ನಿಜವಾದ ಹೆಸರೇನು? ಪ್ರತಿಯೊಬ್ಬರು ಈಗ ಗಿಲ್ಲಿ ನಟ ಗಿಲ್ಲಿ ನಟ ಅಂತಾರೆ. ಎಷ್ಟೋ ಜನಗಳಿಗೆ ಗಿಲ್ಲಿ ನಟನ ನಿಜವಾದ ಹೆಸರು ಗೊತ್ತಿಲ್ಲ. ಗಿಲ್ಲಿ ನಟ ನಿಜವಾದ ಹೆಸರೇನು?
ನಿಜವಾದ ಹೆಸರು ಕಟ್ಟಿದ್ರು ನಟರಾಜ್ ಅಂತ.
ನೀವು ಹೆಸರು ಇಟ್ಟಿದ್ದು ನಟರಾಜ ಅಂತ.
ನಟರಾಜ್ ಅಂತ.
ಈ ಗಿಲ್ಲಿ ನಟ ಅನ್ನೋದು ಹೇಗೆ ಬಂತು?
ಗಿಲ್ಲಿ ನಟ ಅಂತಂದರೆ ಈ ಒಂಥರ ಪಾತ್ರ ಮಾಡ್ತಾಯಿದ್ನಲ್ಲ, ಈ ಕಾಮಿಡಿ ಕೇಳಿ ಮಾಡ್ತಿದ್ನಲ್ಲ, ಅದರಿಂದ ಕಾಮಿಡಿ ಕೇಳಲಿ gillie gillie ಅಂತ ಕಟ್ಕೊಬಿಟ್ರು.
ಹಾಂ ಹಾಂ. ಈ gillie ಅಂದರೆ ಪದದ ಅರ್ಥ ಏನದು?
ಅದು ಅಲ್ಲಿ ನಮ್ಗೆ ಗೊತ್ತಿಲ್ಲ. ಅದು ಯಾವಾಗಲೂ ಈ ಥರ ತಮಾಷೆಗೆ ಆಡ್ತಾಯಿದ್ದಾಗ ಅದು ಗಿಲಿ ಗಿಲಿಯಾಗಿ ಆಡ್ತಾಯಿಲ್ಲ ಯಾಕೆ ಅಂತ ಅಂದ್ಬಿಟ್ಟು gillie ಅಂತ ಕಟ್ಕೊಂಡದ್ದು.
ಹಾಂ,
ಅದು ಕಾಮಿಡಿ ಕೇಳಿ ಕಟ್ಕೊಂಡದ್ದು.
ಓಕೆ. ಅಂದರೆ ಈಗ ನಾಟಕ ಮಾಡ್ತಿರೋದ್ರಿಂದ ಗಿಲ್ಲಿ ನಟ ಅಂತ ಬಂತು.
ಹಾಂ, ನಟರಾಜ್ ಅಂತ.
ಒರಿಜಿನಲ್ ಹೆಸರು ಗಿಲ್ಲಿ ನಟರಾಜ್. gillie ವಿದ್ಯಾಭ್ಯಾಸ ಏನು, ಎಷ್ಟು ಎಲ್ಲಿವರೆಗೆ ಓದಿದ್ದಾರೆ ಅವರು?
ITI ಮಾಡೋಣ
ITI. ಎಲ್ಲಿ ಓದಿದ್ದೆಲ್ಲ ಎಲ್ಲಿ?
ಹೋದ ನಮ್ಮೂರು ಮತ್ತು ಬಂಡೂರು ದೊಡ್ಡಿ, ದೊಡ್ಡಿಲಿ ITI ಮುಗಿಸಿದ್ದು.
ದುಡ್ಡು. ನಿಮ್ಗೊಟ್ಟು ಎಷ್ಟು ಜನ ಮಕ್ಕಳು?
3 ಜನ.
3 ಜನ. gillie ಅವರು ಎಷ್ಟನೇವರು?
ಮೂರನೇವರು 2 ಗಂಡು ಒಬ್ಬ ಹೆಣ್ಮಗಳು.
ಹಾಂ,
ಹೆಣ್ಮಗಳು ಇರೋಳು, ಇವನು ಮೂರನೇವ, ಇವನೇ ಲಾಸ್ಟ್ನೇವ.
ಓಕೆ ಓಕೆ. ಹೆಣ್ಮಗಳು ಮಧ್ಯದವರಾ?
ಇಲ್ಲಿ ಹಿರಿಯವಳ ಮಗಳು.
ಹಾಂ, ಓಕೆ. ಆಮೇಲೆ ಒಂದು ಮಗ ಇದ್ದಾನೆ, ಇವ್ರು ಮೂರನೇವರು.
ಹಾಂ,
ಈ ಪಕ್ಕ ಹಳ್ಳಿ ಹುಡುಗ ಪೇಟೆಗೆ ಹೋಗಿದ್ದು ಹೇಗೆ? ಹಳ್ಳಿಲೇ ಹುಟ್ಟಿ ಹಳ್ಳಿಲೇ ಬೆಳೆದು ಇದಾಗಿದೆಲ್ಲ, ಅವ್ರು ಪೇಟೆಗೆ ಹೋಗಿದ್ದು ಹೇಗೆ, ಯಾವಾಗ?
ಅವನು ITI ಮುಗಿಸ್ಕೊಂಡು ಸುಮ್ಮನೆ ಬೆಂಗ್ಳೂರಿಗೆ ಹೊಂಟೋದದ್ದು.
ಹಾಂ. ಹ್ಞೂ.
ಎಲ್ಲ ಬೆಂಗ್ಳೂರು ವಿದ್ಯಾಭ್ಯಾಸ ಎಲ್ಲ ಬರೀ ಹಳ್ಳಿಲೇ.
ಹಾಂ.
ಅವನು ಬೆಂಗ್ಳೂರಿಗೆ ಹೋದ್ಮೇಲೆ ಯಾವುದೋ ಒಂದು ಸೆಟ್ ಆಗೋಕ್ಕೋ ಎಲ್ಲಿಗೋ ಹೋದರು.
ಓದಕ್ಕೆ ಹೋಗ್ಬಿಟ್ಟು ಅಲ್ಲಿ ಈ ಸೆಟ್ಟಾಗಕ್ಕೆ ಹೋಗೋದು, ಏನೋ ಯಾವುದೋ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಆಮೇಲೆ ಇವರು ಇದಕ್ಕೆ ಹೋದದ್ದು, ಕಾಮಿಡಿ ಕಿಲಾಡಿಗೆ ಹೋದದ್ದು.
ಓಕೆ.
ಕಾಮಿಡಿ ಕಿಲಾಡಿಯಿಂದ ಈಗ ಬಿಗ್ ಬಾಸಿಗೆ ಬಂದದ್ದು.
ಹಾಂ, ಓಕೆ. ಈಗ ಏನು ಬ್ಯಾಕ್ಗ್ರೌಂಡ್ ಇಲ್ಲದೆ ಸೆಟ್ ಹಾಕೊಂಡು ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಇದಕ್ಕೆ ಬಂದಿದ್ದು.
ಹಾಂ, ಇದಕ್ಕೆ ಬಂದದ್ದು.
ಗಿಲ್ಲಿಯವರು ಇಷ್ಟೊಂದು ರಿಯಾಲಿಟಿ ಶೋ ಭಾಗವಹಿಸ್ತಾರಲ್ಲ, ಆ ಕಲೆ ನಿಮ್ಮ ವಂಶದಲ್ಲಿ ಯಾರ್ದಾದ್ರೂ ಇತ್ತಾ? ಅಂದರೆ ಈಗ ಆ ಮಾತಿನ ವರಸೆ ಆಗಿರ್ಬೋದು, ಆ ಮಾಡ್ತಿರೋ ನಾಟಕ ಕಾಮಿಡಿ ಆಗಿರ್ಬೋದು, ನಿಮ್ಮ ವಂಶದಲ್ಲಿ ಯಾರಾದ್ರೂ ನಾಟಕ ಗೀಟಕ ಅಭ್ಯಾಸ ಇತ್ತಾ ಅವ್ರ ಪೂರ್ವಜರಲ್ಲಿ?
ಹಾಂ, ಇಲ್ಲ, ಯಾವುದೂ ಇಲ್ಲ ಸರ್, ಅಕ್ಷರವೇ ಇಲ್ಲ. ನಮ್ಮ ತಾತನ ತಲೆಯಲ್ಲೂ ನಮ್ಗೆ ಅಕ್ಷರ ಏನೋ ಅಕ್ಷರವೇ ಗೊತ್ತಿಲ್ಲ.
ಅಂದರೆ ನಾಟಕ ಅಭ್ಯಾಸ?
ಹ್ಞೂ ಹ್ಞೂ ಅದು ನಾಟಕ ಹುಚ್ಚು ಇತ್ತು ಅವ್ನಿಗೆ, ನಮ್ಮಲ್ಲಿ ಇರಲಿಲ್ಲ.
ಹಾಂ.
ಅವ್ನು ಚಿಕ್ಕದ್ರಲ್ಲಿ ನಾಟಕ ಆಡಬೇಕಲ್ಲ, ಒಂದು ಫಿಲಮ್ ಮಾಡಬೇಕಲ್ಲ, ಒಂದು ಫಿಲಮ್ ತೆಗಿಬೇಕಲ್ಲ, ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಫಿಲಮ್ ತೆಗಿಲೇಬೇಕು ಅಂತಂದ್ಬಿಟ್ಟು ಆ ಚಿಕ್ಕರ ತಲೆ ಮಾತ್ರ ಇದೇ ಅಭ್ಯಾಸ ಇತ್ತು.
ಓಕೆ.
ಆದರೆ ಅಲ್ಲಿ ನಾಟಕವನ್ನು ಮಾಡಬೇಕು ಅನ್ನೋ ಅಭ್ಯಾಸ ನಾನು ನಡೆಗೊಂಡಿಲ್ಲ, ನಾನು ಮನ ಸೇರ್ಕೊಂಡಿಲ್ಲ ನಾನು.
ಓಕೆ. ಹಾಂ.
ಯಾಕಪ್ಪ ಸುಮ್ಮನೆ ಯಾವ ನಾಟಕ ಆಡಿ ನಾವು ಓದಿ ಯಾವ್ದಾರ ಕಂಪ್ನಿ ಗಿಂಪ್ನಿ ಸೇರ್ಕೊಂಡು ಕಾಲ ಕಳೆಯುವಂತ ನಾನು. ಅವನಾದ್ರೂ ಅದಿರಲಿಲ್ಲ.
ಹಾಂ.
ನಾವು ಓದು ಮುಗಿಸಿದೆ ಎಲ್ಲಾರು ಒಂದು ಫಿಲಮ್ ಸೇರ್ಕೋಬೇಕು, ಯಾವ್ದಾರು ಒಂದು ಪಾತ್ರ ಮಾಡಬೇಕು, ಯಾವುದೋ ಒಂದು ಇದೇ ಒಂದು ಹುಚ್ಚು ಅವನಿಗೆ ಇದ್ದದ್ದು.
ಓಕೆ. ಈ ಸಣ್ಣ ವಯಸ್ಸಲ್ಲಿ ಸ್ಕೂಲು ಕಾಲೇಜಲ್ಲಿ ನಾಟಕ ಡ್ಯಾನ್ಸು ಅಂತ ಏನಾದರೂ ಮಾಡಿ?
ಇಲ್ಲ ಇಲ್ಲ, ಡ್ಯಾನ್ಸ್ ಮಾಡ್ತಿದ್ದೆ, ನಾಟಕ ಯಾವುದೂ ಇಲ್ಲ.
ಹಾಂ.
ನಾ ಡ್ಯಾನ್ಸ್ ಮಾಡ್ತಾಯಿದ್ದ.
ಓಕೆ. ಈಗ ಬೆಂಗಳೂರಿಗೆ ಹೋಗ ಒಟ್ಟಿನಲ್ಲಿ ಆಸಕ್ತಿ ಇತ್ತು ಅದ್ರ ಮೇಲೆ.
ಹ್ಞೂ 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 5ನೇ ಕ್ಲಾಸ್ 4-5 ತವಳಿಂದಲೂ ಹುಚ್ಚು ಅವನಿಗೆ. ಫಿಲಮ್ ಆಟ ಬರೀಬೇಕು, ಫಿಲಮ್ಗೆ ಹೋಗ್ಬೇಕು, ಫಿಲಮ್ ನೋಡಬೇಕು ಅನ್ನೋದಿಲ್ಲ, ನೋಡಬೇಕು ಅನ್ನೋ ಹೋಗ್ತಿರಲಿಲ್ಲ, ಆದರೆ ಫಿಲಮ್ ತೆಗಿಬೇಕು ಅನ್ನೋ ಹುಚ್ಚು.
ಹಾಂ. ಹಾಂ. ಓಕೆ. ಈ ಹೆತ್ತವರಿಗೆ ಮಗ ದೊಡ್ಡ ಇದಾಗಬೇಕು, ದೊಡ್ಡ ಹುದ್ದೆಯಲ್ಲಿ ಹೋಗ್ಬೇಕು ಅಂತ ಒಂದು ಆಸಕ್ತಿ ಇರುತ್ತೆ. ಅವರಿಗೆ ಈ ನಾಟಕ ಇದ್ರ ಬಗ್ಗೆ ಕಾಮಿಡಿ ಬಗ್ಗೆ ಆಸಕ್ತಿ ಇರೋದು ನೋಡಿ ನಿಮ್ಗೆ ಅವಾಗ ಏನು ಅನಿಸ್ತು? ಅಂದರೆ ದೊಡ್ಡ ಹುದ್ದೆಗೆ ಹೋಗ್ಬೇಕಂತಂದ್ರೆ ಅಥವಾ ಇದ್ರಕ್ಕೆ
ಆದರೆ ನಮಗೆ ಇದು ಕನಸಲ್ಲೂ ಕಂಡ್ರಲ್ಲ ಸರ್, ಇದು ಇಂಥ ಹೋಯ್ತವನೇ ಇಂಥ ಸೇರಿಸಲೇಬೇಕು ಅಂದ್ಬಿಟ್ಟು ನಮ್ಮ ಕನಸಲ್ಲೂ ಕಂಡ್ರಲ್ಲ.
ಹ್ಞೂ.
ನಮಗೆಲ್ಲ ಏನು ಗೊತ್ತಿವು. ಆದರೆ ಫಿಲಮ್ ನೋಡಮಿ ನಾವು, ಆದರೆ ನಾಟಕ ಆಡಲಿಲ್ಲ. ಆದರೆ ಈ ಫಿಲಮ್ ನೋಡಿದ್ರೂ ಬಿಟ್ರೂ ಗೊತ್ತಿಲ್ಲ, ಮಾತ್ರ ಒಂದಿನ ತಪ್ಪಿಸೋದು ಮಾತ್ರ ಕಾಲೇಜಿಗೆ, ಸ್ಕೂಲು ಕಾಲೇಜಿಗೆ ಹೋಗ್ತಾ ಇದ್ದ.
ಹ್ಞೂ.
ಆದರೆ ಇವ ಇದು ಮಟ್ಟಕ್ಕೆ ಬರ್ತೀನಿ ಅಂತ ನಾನು ಕನಸಲ್ಲೂ ಕಂಡಿಲ್ಲ ನಾನು.
ಈಗ ITI ವರೆಗೆ ಓದ್ರಿ ಅಂತ ಹೇಳಿದ್ರಿ, ಮುಂದೆ ಓದ್ಬೇಕಂತ ಅವ್ರಿಗೆ ಇಷ್ಟ ಇರಲಿಲ್ಲ ಅಥವಾ ಅಲ್ಲಿಗೆ ನಿಲ್ಸಿದ ಹೇಗೆ?
ಹ್ಞೂ ನೀನು ಎಲ್ಲಿ ಗಂಟೆ ಓದ್ತೀಯ ಓದು ಅಂತ ಅಂದು, ನಮ್ಮಂತೂ ಕಲೀಲಿಲ್ಲ.
ಹಾಂ. ಹಾಂ.
ನೀ ಎಲ್ಲಿ ಗಂಟೆ ಓದಬೇಕು ಓದಪ್ಪ, ನಾನು ಓದ್ತೀನಿ ಅಂತ. ITI ಒಂದು ಮುಗಿಲಿ ಅಂದ್ಬಿಟ್ಟು ITI ಪರೀಕ್ಷೆ ಬರೆದ್ಬಿಟ್ಟು ಹೋದ ಸರಿ ಪುನಃ ಒಂದು ವರ್ಷ ಮನೆಗೆ ಬರಲ್ಲ ಅವನು. ಒಂದು ಮನೆಗೆ ಬರಬೇಕಾದ್ರೆ ನಮ್ಮ ಮನೆಗೆ ಅವ ITI ಮುಗಿಸಿ ಹೋದ್ಮೇಲೆ ಒಂದು ವರ್ಷಕ್ಕೆ ಎರಡೇ ದಿನ ನಮ್ಮ ಮನೆಗೆ ಬಂದಿರೋದು
ಹಾಂ. ಓಕೆ. ಅಂದರೆ ಬೆಂಗಳೂರಿಗೆ ಹೋಗಿದ್ರೆ ITI ಮುಗಿಸಿ.
ಬೆಂಗಳೂರಿಗೆ.
ಈಗ ಬಿಗ್ ಬಾಸ್ ಶೋಗೆ ಸೆಲೆಕ್ಟ್ ಆಗಿದೆ ಯಾವ ಥರ, ಅಥವಾ ಸೆಲೆಕ್ಟ್ ಆದಾಗ ನಿಮಗೆಲ್ಲ ಹೇಗೆ ಅನಿಸ್ತು? ಮೊದಲು ಬಿಗ್ ಬಾಸ್ ಶೋ ನೋಡಿದ್ರ ಮುಂಚೆ, ಇದಕ್ಕಿಂತ ಮುಂಚೆ ಟಿವಿಲಿ ಇಲ್ಲಿವರೆಗೆ ಬಿಗ್ ಬಾಸ್ ಅಂದ್ರೆ ಏನು, ಬಿಗ್ ಬಾಸ್ ಅಂದ್ರೆ ಏನು ಅಂತ ಗೊತ್ತಿತ್ತಾ?
ಹಾಂ, ಇಲ್ಲ ಸರ್, ಇಲ್ಲ ಸರ್, ಟಿವಿಲಿ ನೋಡ್ತಾಯಿದ್ದೋ. ಹ್ಞೂ ಹ್ಞೂ ನಮಗೆ ಅದು ಏನು ಅಂತ ಗೊತ್ತಿಲ್ಲ ನಮಗೆ.
ಓಕೆ.
ಆ ಬಿಗ್ ಬಾಸ್ ಬಂದರು ಒಂದು 15 ಒಂದು ಅರ್ಧ ಗಂಟೆ ಹೊತ್ತು ನೋಡ್ಬಿಟ್ಟು ಮಲಗಿಬಿಡ್ತಿದ್ವು.
ಹಾಂ.
ಇದೇನೋ ಗಂಧವೇ ನಮಗೆ ಗೊತ್ತಿರಲಿಲ್ಲ.
ಈ biggboss ಸೆಲೆಕ್ಟ್ ಆಗಿದ್ದು ಹೇಗೆ ಅನಿಸ್ತು?
ಭಾಳ ಸಂತೋಷ ಆಯಿತು ಸರ್ ನಮಗೆ.
ಸುದೀಪ್ ಸರ್ ಒಂದ್ಸಲ ಹೇಳಿದ್ರು, ಗಿಲ್ಲಿ ನಟ ನೀನು ಬನಿಯನ್ನಲ್ಲಿ ಬೇರೆ ಬಟ್ಟೆಗಿಂತ ಬನಿಯನ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀಯ ಅಂತ. ಆದರೆ ಒಂದ್ಸಲ ರಿಷಾ ಹೇಳಿದ್ಲು, ಏನೋ ಜಗಳ ಆಗೋ ಟೈಮಲ್ಲಿ, ನೀನು ಬನಿಯನ್ ಹಾಕೊಂಡಿರೋದು ಜನಗಳಿಗೆ ನಾನು ಬಡವ, ಅದನ್ನ ನೋಡಿ ಸಿಂಪತಿ ಬರಲಿ, ಅದನ್ನ ನೋಡಿ ಓಟ್ ಹಾಕ್ಲಿ ಅಂದ್ಕೊಂಡು ಅಂತ ಒಂದ್ಸಲ ಜಗಳ ಮಾಡಿದ್ಲು. ಅವ್ರ ಊರಲ್ಲೆಲ್ಲ ಯಾವ ಥರ ಇದ್ರು ಅಂದರೆ, ಮನೇಲೆಲ್ಲ ಯಾವ ಥರ ಇದ್ರು, ಬಟ್ಟೆ ಅವ್ರು ಇರೋ ರೀತಿ ನೀತಿ ಯಾವ ಥರ?
ಸರ್ ಅವರು ಸ್ಕೂಲಿಗೆ ಬಂದೇಟಿ ಸ್ಕೂಲ್ ಬಟ್ಟೆ ತದಾಕ್ಬಿಟ್ಟು ಅವ್ರು ಬರೀನೇ ಇಕ್ಕಬೇಕು ಹಳ್ಳಿ ಒಳಗೂ.
ಹಾಂ
ಪುನಃ ಬೈನ್ ಇಕ್ಕತ್ತು ಅಂದ್ರೆ ಪುನಃ ಬೈನ್ ಕಳ್ದಾಕ್ಬಿಟ್ಟು ಸ್ಕೂಲ್ಗೆ ಹೋಗಿ ಸ್ಕೂಲ್ ಬಟ್ಟೆ ಹಾಕೋಬೇಕು.
ಹಾಂ
ಇಲ್ಲಿ ಅವ್ನು ಹುಟ್ಟು ಬೆಳತ್ತಲ್ಲ ಸುಮಾರು ಅವನು 1 ವರ್ಷ 2 ವರ್ಷ ಮುಗಿಯ ಬೈ, ಆ 2 ವರ್ಷ ಮುಗಿತಳೂ ಬೈನ ಅದೇ ಸ್ವಭಾವ ಅವ್ರಿಗೆ. ಬೈ ಇಲ್ಲ ಅಂದ್ರೆ ಅವ್ನು ಹಂಗಿನೇ ಇಕ್ಕತ್ತಿಲ್ಲ.
ಓಕೆ
ಸ್ಕೂಲಿಗೆ ಬಂದಿಗೆ ಬಟ್ಟೆ ಕಳ್ದಿಟ್ಬಿಟ್ಟು ಬೈನ ಹಾಕಿ ತಿರ್ಗಾಡ್ಬೇಕು, ಬೈನ ಹಾಕಿ ಓದಬೇಕು. ಹೊರ್ತಕ್ಕೆ ಹೋದ್ರು ಜಮೀನು ಹತ್ರ ಹೋದ್ರು ಬೈನೇ ಅವನು. ಸುಮಾರು ಒಂದು 3 ವರ್ಷ 4 ವರ್ಷ ಮುಗಿತಳು ಇದೇ ಸ್ವಭಾವ ಒಂದು.
ಓಕೆ. ಅಂದರೆ ಈಗ ಬಿಗ್ ಬಾಸಲ್ಲಿ ಹೇಗಿದ್ದಾರೋ ಈಗ ಊರಲ್ಲೂ ಅದೇ ಥರ ಇದ್ರೆ, ಯಾರು ಬರಲಿ ಯಾರು ಹೋಗ್ಲಿ ಅಂತ ತಲೆನೇ ಕೆಡ್ಸ್ಕೊಂತಿರಲ್ಲ.
ಹಾಂ
ಈಗ ನಿಮಗೆ ಊರಲ್ಲಿ ನೀವು ಒಂಥರ ನೋಡಿರ್ತಿದ್ರೆ, ಆಮೇಲೆ ಬಿಗ್ ಬಾಸ್ ಅಂದರೆ ಗೊತ್ತಿರುತ್ತೆ, ಇಡೀ ಕರ್ನಾಟಕ ನೋಡ್ತಾರೆ, ಇಡೀ ದೇಶಾದ್ಯಂತ ನೋಡ್ತಾರೆ.
ಹ್ಞೂ
ಅಲ್ಲೂ ಬನೀನ್ ಹಾಕೊಂಡು ಈ ಥರ ಇದ್ದ ಊರ್ ಥರನೇ ಇದ್ದಾಗ ನಿಮ್ಗೆ ಹೇಗೆ ಅನಿಸ್ತು? ಜನ ನೋಡ್ತಾರೆ ಅಂತ ಏನಾದರೂ ಇವ್ನು ಯಾಕೆ ಈ ಥರ ಮಾಡ್ತೀಯ ಅಂತ ಏನಾದರೂ ಅನಿಸ್ತಾ?
ಹಾಂ, ಅವನ ಸ್ವಭಾವ ಚಿಕ್ಕರ್ ತಗೊಳ್ಳೋದ ನೋಡಿ, ನಮ್ಗೆ ಯಾಕೆ ಬೇಜಾರದ್ದು? ನಮ್ಮ ಸಂತೋಷ ಇರೋದ್ರಲ್ಲಿ ಅವನು.
ಅಂದರೆ ಎಲ್ಲರೂ ನೋಡ್ತಿರ್ತಾರೆ, ಇಲ್ಲಿ ಮನೇಲಿ ಇದ್ದಂಗೆ ಅಲ್ಲೂ ಇದ್ದಾನೆ ಅಂದ್ಕೊಂಡು ಏನಾದರೂ ಅನಿಸ್ತಾ ಅವಾಗ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಎಲ್ಲಿ ನಮ್ಮ ಮನೇಲಿ ಹೆಂಗಿದ್ರೋ ಅವರು ಹಂಗೆ ಅಲ್ಲೇ ಇರೋದು.
ಹಾಂ.
ಅದಂತ ನಮಗೆ ಮಂತ ಸಂತೋಷ ನೋಡೋಕೆ.
ಆದರೆ gillie ಹುಟ್ಟಾಗ ನೀವು ಬಾಯಿಗೆ ಏನು ಹಾಕಿದ್ರಿ ಅಂತ ನಮ್ಮ ಕಡೆ ಹೇಳ್ತಾರೆ, ಏನೋ ಹುಟ್ಟಾಗ ಬಾರಿ ಮಾತಾಡಿದ್ರೆ ನಿನ್ನ ಬಾಯಿಗೆ ಬೆಣ್ಣೆ ಹಾಕಿದವ್ರು ಯಾರು ಅಂತ ಒಂದು ಮಾತಿದೆ. ನೀವು ಏನು ಬಟ್ ಹುಟ್ಟಾಗ ಏನು ಬಾಯಿಗೆ ಏನು ಹಾಕಿದ್ರಿ ಅಂತ?
ಏನಿಲ್ಲ ಸರ್, ಅದು ಹಳ್ಳಿ ಸ್ವಭಾವ ಅಂತ ಅಂದರೆ ನಮಗೆ 24 ಗಂಟೆ ಮಕ್ಕಳು ಮುಖನ ತೋರ್ಕೊಳ್ಳಲ್ಲ ಇಲ್ಲಿ ಹುಟ್ಟಿದ ಮೇಲೆ.
ಹಾಂ ಹಾಂ
ಅವರ ಅರ್ಚಕರು ಇವರ ಜಾತ್ರೆಯಲ್ಲಿ ಏನು ಬೆಳೆದು ಏನಿದ್ದು ಏನು ಬಂದು ತಾಯಿ ತಂದೆ ಮಕ್ಳು ಕೊಡಬೇಕಾದ್ದು ಏನು ಅಂದ್ಬಿಟ್ಟು ನಾವು ಅರ್ಚಕರು ಹೋಗಿ ನಾವು ಆ ಜಾತ್ರೆ ಕೇಳೋಲ್ಲ, ನಮ್ಮ ಮುಖ ನೋಡಲ್ಲ ನಾವು.
ಹಾಂ.
ಹಾಸಿಗೆ ನೀರನ್ನ ಹಾಕಿದ್ರು ಏನು ಹಾಕಿದ್ರು ನಮಗೇನು ಗೊತ್ತು ಡೆಲಿವರಿ ಆದಾಗ.
ಯಾಕಂದ್ರೆ ಒಂದು ಸಲ ಮಾತು ಶುರು ಮಾಡಿದ್ರೆ ಎದುರುಗಡೆ ಬಿದ್ದು ಬಿದ್ದು ನಕ್ಬೇಕು, ಹೊಟ್ಟೆ ನೋವಾಗ್ಬೇಕು, ಆ ಥರ ನಗ್ಸ್ತಾರೆ. ಇದೆಲ್ಲ ಹೇಗೆ ಸಾಧ್ಯ? ಆದ್ರಿಂದ ಎಲ್ಲರಿಗೂ ಇದು ಆ ಮಾತಿನ ವರ್ಷ ಕಲ್ತಿದ್ದು ಹೇಗೆ ಅಂತ.
ಅವ್ರ ಹುಟ್ಟು ಸ್ವಭಾವ ಆಗಿಲ್ಲೂ ಹಂಗೆ ಅವನು.
ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಈ ಥರ ಮಾತಾಡೋರು ಯಾರ ಇದ್ರಾ?
ಹಿಂದೆ ಇತ್ತಂತ ನಮ್ಮ ತಾತ, ಆದರೆ ಹಂಗಿರಲಿಲ್ಲ, ಇಷ್ಟಿರಲಿಲ್ಲ.
ಹಾಂ.
ನಮ್ಮ ಕಂಡ ಮೇಲೆ ಯಾರೂ ಇಲ್ಲ ಇಷ್ಟು ಅಂತ.
ಅವ್ರ ಅಣ್ಣ ಅಕ್ಕ ಈ ಥರ ಯಾರು ಮಾತಾಡಲ್ಲ?
ಹಾಂ, ಯಾರೂ ಇಲ್ಲ ಇವ್ನು ಬಿಟ್ಟು. ನಮ್ಮ ಅಣ್ಣಂದಿರು ತಮ್ಮಂದಿರು ಚಿಕ್ಕ ಮಕ್ಕಳು ದೊಡ್ಡಪ್ಪನ ಯಾರೂ ಇಲ್ಲ ಇವ್ನು ಬಿಟ್ಟು ನಮಗೆ ಯಾರೂ ಇಲ್ಲ.
ಹಾಂ. ಓಕೆ.
ಇವನಲ್ಲಿ ಸ್ವಂತ ಸ್ವಭಾವ ಇದು ಹುಟ್ಟು ತಳಿಂದ.
ಹ್ಞೂ. ಈ ಕೆಲವು ಮಕ್ಕಳು ಅಪ್ಪಂಗೆ ಬಾರಿ ಹೆದರ್ತಾರೆ, ಕೆಲವು ಮಕ್ಕಳು ಅಮ್ಮಂಗೆ ಬಾರಿ ಹೆದರ್ತಾರೆ. gillie ಹೇಗೆ?
ಅವನು ನನಗೆ ಎದುರ್ಕೊಳ್ಳೋಷ್ಟು ತಾಯಿ ಎದುರ್ಲ ಅವ.
ಓಕೆ, ತಾಯಿ ಜೊತೆ ತುಂಬ ತಂದೆ ಜೊತೆ ಯಾಕೆ ಅವ್ರಿಗೆ?
ಒಂಥರ ಫ್ರೆಂಡು ಇದ್ದಾಗ ಅವರು, ತಾಯಿ ಜೊತೆಗೆ ಅವ್ರ ಫ್ರೆಂಡ್ ಇದ್ದಾಗ.
ಹ್ಞೂ
ನನ್ನ ಜೊತೇಲಿ ಮಾತ್ರ ಈಗ ಒಂಜಿ ಕೂತ್ಕೊಂಡು ಜೊತೆಲಿ ನಾವು ಮಾತಾಡೋಲ್ಲ ನಾವು. ಆದರೆ ಗಂಡು ಮಕ್ಕಳನ್ನ ಉದ್ದಿಸ್ಕೋದು ಇಲ್ಲ. ಅಲ್ಲಿ ನೋಡಿ ಜಮೀನು ಹತ್ರ ನಾ ಹೆಣ್ಮಕ್ಳು ಉಸ್ಕಾನೆ ಅವನಂತೂ ನನ್ನ ಹತ್ತಿರ ಗಂಡು ಮಕ್ಳು ಅವನೇ ನನ್ನ ಹತ್ತಿರಕ್ಕೆ ಸೇರಿಸೋದಿಲ್ಲ ಅವ್ರನ್ನ.
ಹಾಂ,
ಅಪ್ಪರ ಮುದ್ದು ಮಾಡಬಾರ್ದು ಈ ಗಂಡು ಮಕ್ಕಳನ್ನ, ಮುದ್ದು ಮಾಡಿದಷ್ಟು ಹೆಚ್ಚಾಗೈತೆ ಪೋಲಿತನ ಅವ್ರಿಗೆ. ನಮ್ಮಪ್ಪ ಎಲ್ಲಿ ಬಂದಾನು ಎಲ್ಲಿ ನಾನು ಬುಟ್ಟನ್ನು ಇರಬೇಕು ಅನ್ನೋ ಥರದಲ್ಲಿ ಅವ್ನು ಮಡಗಿರೋದು.
ಅದೇ ಅವ್ರು ಕೆಲವು ಟೈಮ್ ಹೇಳ್ತಾರೆ ಅಪ್ಪನ ಎದುರುಗಡೆ ಕಂಡ್ರೆ ಎದುರುಗಡೆ ನಿಂತ್ಕೊಂಡು ಮಾತಾಡಲ್ಲ ಅಂತ. ಅದು ಚಿಕ್ಕ ವಯಸ್ಸಿನ ಅದೇ ಥರ ಬೆಳೆಸಿದ್ರ?
ಸಣ್ಣ ತಳಿಲೂ ಅದೇ.
ಹಾಂ, ಅಂದರೆ ಪ್ರೀತಿ ತೋರಿಸೋದು.
ಆದರೆ ತುಂಬಿ ತುಳುಕುತ್ತ ಪ್ರೀತಿ ನಮಗೆ.
ಹಾಂ,
ಆದರೆ ಹತ್ರಕ್ಕಂತೂ ಸೇರಿಸಿ ನಾ ಬೆಳೆಯಿಲ್ಲ ಮಕ್ಕಳನ್ನ.
ಏನು ವಿಷಯಕ್ಕೋಸ್ಕರ ಆ ಥರ ಅಂತ,
ಬೆಳೆಸಬಾರ್ದಾಗೆ. ತೊಡೆ ಮೇಲೆ ಕೂತು ಕೆನ್ನ ಮುದ್ಕೊಳ್ಳೋದು, ಕೆನ್ನ ಮುದ್ದಾಡ್ಸೋದು, ಮುತ್ತಿಕ್ಕೋದು, ಏಕ ಮೇಲೆ ಹೊತ್ಕೊಂಡು ಮೆರೆಸೋದು ನನ್ನ ಮಗ ಅಂದ್ಬಿಟ್ಟು ಅದು ಮಾತ್ರ ಮಾಡಬಾರ್ದು.
ಏನಕ್ಕೆ ಅಂತ?
ಅವ್ರು ನಮಗೆ ವಿರುದ್ಧ ಹೋಯ್ತಾರೆ, ನಮಗೆ ವಿರುದ್ಧ ಹೋಯ್ತಾರೆ,
ಓಕೆ, ಅಂದರೆ ಸಲಿಗೆ ಕೊಡ್ತೀವಿ ಅಂತನಾ?
ನಮಗೆ ವಿರುದ್ಧವಾಗಿ ಹೋಯ್ತಾರೆ. ಅಯ್ಯ ನಮ್ಮ ಅಪ್ಪ ಹೆಂಗೆ ಮುತ್ಕೊಂಡು ಮುದ್ದಾಡ್ದವ್ನು ಏನು ಬೇಕಾದ್ರೂ ಆಟ ಆಡೋಕೆ ಸೇರಿ ಸೇರಿ ಸಿಗುತ್ತೆ. ಅವ್ರ ನಮ್ಮ ಹತ್ರಕ್ಕೆ ಬಂದಲ್ಲ, ಏ ತಂದೆ ಏ ಏನು ಮಾಡ್ತಾಯಿದ್ದೀಯ, ಎತ್ತು ಮಾಡ್ತಾಯಿದ್ದಿಲ್ಲ, ಏನಿಲ್ಲ ಎತ್ತಲ್ಲ, ಏನು ಮೊಗ ಅಪ್ಪಯ್ಯ ಅಂತ ಅನ್ಬಾರ್ದು.
ಹಾಂ,
ಅಲ್ಲಿಗೆ ಸಲಹೆ ಕೊಟ್ಟಾಗ ಹೋಗಿದೆ, ಅಯ್ಯೋ ನಮ್ಮ ಅಪ್ಪನ ಕಂಡ್ರೆ ಇನ್ನಿಲ್ಲ ಪ್ರಾಣ, ಅವ್ನು ಏನು ಬೇಕಾದ್ರೂ ಆಡ್ತಾನೆ. ಅವನನ್ನು ವಿರುದ್ಧವಾದರೆ ಅಯ್ಯೋ ನಮ್ಮಪ್ಪ ಬುಟ್ಟನಪ್ಪ, ಎಲ್ಲೋದ್ರು ಹುಡುಗರ ಸಂಘ ಸೇರಿ ನಮ್ಮಪ್ಪ ಬುಟ್ಟನ, ಪೊಲೀಸ್ ಸಂಘ ಸೇರಿದ್ರೆ ನಮ್ಮಪ್ಪ ಬುಟ್ಟನ ಅನ್ನೋ ಥರದಲ್ಲಿ ಅವ್ರ ಸ್ವಭಾವ ಇರ್ತದೆ.
ಓಕೆ,
ಆದ್ದರಿಂದ ಅಪ್ಪರ ಮುದ್ದು ಬೆಳೆಸಬಾರ್ದು ಗಂಡು ಮಕ್ಕಳನ್ನ.
ಪ್ರೀತಿ ಇದ್ದೇ ಇರುತ್ತೆ.
ಪ್ರೀತಿ ಒಳಗೆ ತುಂಬಿ ಉಕ್ಕುತ್ತೆ ಹಾಲು ಉಕ್ಕುವಾಗೆ.
ಓಕೆ,
ಆದರೆ ಈಚೆಗೆ ಅದನ್ನು ಹೇಳ್ಬಾರ್ದು ಮಕ್ಕಳಿಗೆ.
ಇನ್ನು ಬಿಗ್ ಬಾಸಲ್ಲಿ ಗಿಲ್ಲಿನ kavyaನ ಒಟ್ಟಿಗೆ ಮನೆ ಒಳಗೆ ಕಳಿಸಿದ್ರು. ಒಟ್ಟಿಗೆ ಜಂಟಿ ಮಾಡಿ ಈಗ ಒಂದು ಜಂಟಿ ಮತ್ತು ಒಂಟಿ ಅಂತ ಒಂದು ಮಾಡಿದ್ರು. ಅವರಿಬ್ಬರು ಫ್ರೆಂಡ್ಶಿಪ್ ನೋಡ್ರೆ ಹೇಗೆ ಅನ್ಸುತ್ತೆ ನಿಮಗೆ? ಜೊತೆಗೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಅವ್ರು gillie ಒಳಗಡೆ ಹೋಗೋಷ್ಟೊತ್ತಿಗೆ ಹೇಳಿ, ನಿನ್ನ ಗೆಲುವಿಗೆ ನಾನು ಕಾರಣ ಆಗಿರ್ತೀನಿ, ನನ್ನ ಗೆಲುವಿಗೆ ನೀನು ಕಾರಣ ಆಗಿರು ಅಂತ ಹೇಳಿದ್ರು. ಈಗ ಒಳಗಡೆ ಹೋದಾಗ ನಿಮ್ಗೆ ಅವ್ರ ಜೋಡಿ ನೋಡಿ ಹೇಗೆ ಅನ್ಸುತ್ತೆ, ಅವ್ರ ಫ್ರೆಂಡ್ಶಿಪ್ ನೋಡಿ?
ಅವರು ಒಂದು ಏರು ದನ ಸಾಕ್ತೀವಿ ನಾವು ಹೊಲ ಉಳೋಕ್ಕೆ ಅಂತ.
ಹಾಂ
ಏಕೆ ಒಂದು ಬಿದ್ಕಂದ್ರೆ ಇನ್ನೊಂದು ಎತ್ಕತ್ತೆ, ಇನ್ನೊಂದು ಬಿದ್ಕ ಇನ್ನೊಂದು ಇದು ಎತ್ಕತ್ತೆ.
ಹಾಂ,
ಅದು ಎರಡು ಸಮ ಸರಿ ಅಂದ್ರೆ ಅದೇ ಥರ ಅವ್ರು ಇರೋದು, ಜೋಡಿ ಎತ್ತರ ಅವರು.
ಜೋಡಿ ಎತ್ತರ, ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಡಲ್ಲ ನೋಡೋಕ್ಕೆ.
ಭಾಳ ಇಲ್ಲ ಇಲ್ಲ ಅವ್ರು ಮಾಡ್ತಿರೋದು ಭಾಳ ಸಂತೋಷ, ಮಾಡ್ತಿರೋದು ಸರಿ.
ಹಾಂ, ಓಕೆ.
ಅದು ಅದು ಒಂದ್ಗೊಂದು ತಿಮ್ದಾಡೋದಿಲ್ಲ ಅವು, ಒಂದೇ ಥರ ಇರ್ತದೆ.
ಆದರೆ ಅವರು ನೋಡಿದ್ರೆ ಕೆಲವ್ರು ಹೊಟ್ಟೆ ಹೊರ್ಕೊಂತಾರೆ.
ಅದು ಹಿಂಗೆ ಅವರಲ್ಲ ಅಂತ ಕೂಟ ಹೊಡಿಲ್ವಲ್ಲ, ಜೊತೆಲೆ ಅವರಲ್ಲ ಅನ್ನೋದು ಒಂದು ಸಂಕಟ.
ಹಾಂ, ಓಕೆ, ಅದನ್ನ ನೋಡಿದ್ರೆ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು, ಬಿಗ್ ಬಾಸಲ್ಲಿ ಅವರೆಲ್ಲ ತಮಾಷೆಗೋಸ್ಕರ ಗಿಲ್ಲಿದ ಮೀಸೆ ಗಡ್ಡ ಬಳಸಿದ್ರು ಒನ್ ಟೈಮು. ಅದನ್ನ ನೋಡಿ ಹೇಗೆ ಅನ್ಸುತ್ತೆ ನಿಮಗೆ ಹೆತ್ತವರಿಗೆ?
ಏನೋ ಒಂಥರ ಬೇಜಾರಾಯಿತು. ಬೇಜಾರಾದರೂ ಪುನಃ ಬತ್ತಲ್ಲ ಅದು, ಏನು ಪೂರ್ತಿ ಏನಿಲ್ವಲ್ಲ, ಅದು ಒಂಥರ ಬೇಜಾರಾಯಿತು ಅಷ್ಟೇ.
ಹಾಂ, ಬೇರೆ ಬರುತ್ತದು, ಬಟ್ ಅದು ನೋಡಿದಾಗ ಓಕೆ. ಆ ಕೆಂಪೇಗೌಡ ಸುದೀಪ್ ಸ್ಟೈಲಲ್ಲಿ, ಸುದೀಪ್ ಸರ್ ಸ್ಟೈಲಲ್ಲಿ ಬಿಟ್ಟಿದ್ರಲ್ಲ, ಹಾಂ,
ಅದು ಒಂದಿನಾರು ಬಿಡಬೇಕಾಗಿತ್ತು, ಅಷ್ಟೇ ತೆಗಿಸಾಕ್ಬಿಟ್ಟು ಒಂಥರ ಬೇಜಾರು, ಅದೊಂದು ಬೇಜಾರು.
ಅದೊಂಥರ ಚೆನ್ನಾಗಿತ್ತಲ್ವಾ?
ಭಾಳ ಚೆನ್ನಾಗಿತ್ತು.
ಇನ್ನೊಂದು ಎಲ್ಲರಿಗೂ ಇಷ್ಟ ಆಗಿ ಟಾಸ್ಕ್ ಅಂದರೆ ಆ ಬಿಗ್ ಬಾಸಲ್ಲಿ ಕಾಲೇಜ್ ಟಾಸ್ಕು, ಪ್ರಿನ್ಸಿಪಲ್ಲು ಕಾಲೇಜು ಅಂತ. ಆ gillie ಮಾತ್ರ ಪ್ರಿನ್ಸಿಪಲ್ ತುಂಬ ಗೋಳು ಇಸ್ಕೊಬಿಟ್ರು. ಹೆಂಗೆ ಅಂದರೆ ಪ್ರಿನ್ಸಿಪಲ್, ನಾನು ಯಾಕೆ ಪ್ರಿನ್ಸಿಪಲ್ ಆದೆ ಅನಿಸ್ತು. ಈ ಅವ್ನು ಸಣ್ಣ ವಯಸ್ಸಲ್ಲೂ ಅದೇ ಥರನಾ?
ಹಾಂ ಹಾಂ ಹೌದು ಸರ್.
ಏನೋ ಸ್ಕೂಲಿಂದ ಏನಾದರೂ?
ಇಲ್ಲ ಇಲ್ಲ, ಅಲ್ಲೂ ಆಗಿವೆ.
ಸ್ಕೂಲಲ್ಲೂ ಅದೇ ಥರ ಮಾಸ್ಟ್ರಿ?
ಮಾಸ್ಟ್ರ್ ತಮಾಷೆ ಮಾತಾಡೋದು, ಯಾವ್ದಾರ ಒಂದು ಅಲ್ಲೂ ಒಂದು ಡೈಲಾಗ್ ಕೇಳೋದು, ಏ ಸರಿ ಕಣಟ ಅಂತಂದ್ಬಿಟ್ಟು ಅವ್ರು ಬೆನ್ನು ಕೊಟ್ಟರು.
ಹಾಂ, ಓಕೆ, ಹಾಂ,
ಅವ್ರು ಹೆಂಗೆ ಆಡ್ತಾರೆ ಪ್ರಿನ್ಸಿಪಲ್ ಅಲ್ಲೂ ಸ್ಕೂಲು ಹಂಗೆ ಮಾಡ್ತಿದ್ದವರು.
ಸೇಮ್ ಅದೇ ಥರ ಸಣ್ಣ ವಯಸ್ಸಿಂದನೂ. ಆಮೇಲೆ ಏನಾದರೂ ಎದುರು ಮಾತಾಡಿ ಏನಾದ್ರು ಕಂಪ್ಲೇಂಟ್ ಆದರೂ ಏನೋ ಮಾಸ್ಟರ್ ಏನಾದರೂ ಹೇಳಿದ್ರಾ?
ಹ್ಞೂ ಇಲ್ಲ ಇಲ್ಲ, ಯಾವುದು ಕಂಪ್ಲೀಟ್ ಏನಿಲ್ಲ. ಮಂತ ತಮಾಷೆ ಮಾತಾಡ್ತೇಕು ಅಂತ ಅಂದ್ಬಿಟ್ಟು ತಪ್ಕೊಂಡು ಬೆನ್ನು ಕೊಟ್ಟರು ಅವರು ಮಾಸ್ಟ್ರುಗಳು.
ಆಮೇಲೆ ಏನಾದರೂ ಕಂಪ್ಲೇಂಟ್ ಟೀಚರ್ ಕಡೆಯಿಂದ ಈ ಥರ gillie ಮಾಡ್ದ?
ಇಲ್ಲ ಸರ್, ನಾವು ಒಬ್ಬರಾರು ನಮ್ಮ ಮನೆ ಹತ್ರ ನಿನ್ನ ಮಗ ಇಂಥವಂತ ಬರಲಿ ಏನೋ ಮತ್ತು ತಮಾಷೆಗೆ ಮಾತಾಡ್ತಾನೆ, ತಮಾಷೆಗೆ ಆಟ ಆಡ್ತಾನೆ.
ಹಾಂ
ಐಕ್ಳು ಕರ್ಕೊಂಡ್ರು ಕೂಡ ತಮಾಷೆಗೆ ಮಾತಾಡಿ ತಮಾಷೆಗೆ ಒಂಥರ ಫ್ರೆಂಡ್ಗಳ ಜೊತೆ ಚೆನ್ನಾಗಿರ್ತಾನೆ ಅಂತ ಹೊರ್ತು ಯಾವ ಕಂಪ್ಯೂಟರ್ ಇಲ್ಲ, ಯಾವುದಿಲ್ಲ ಸರ್.
ಹಾಂ. ಓದೋದ್ರಲ್ಲಿ ಹೇಗಿದ್ರು gillie ಅವರು?
ಹಾಂ, ಭಾಳ ಯಾವ್ದೇನಾದ್ರು ಇರಬೇಕು. ಸ್ಕೂಲ್ಗೆ ಒಂದಿನ ಅವರು ರಜೆ ಹಾಕ್ಬಿಟ್ರಲ್ಲ ಅವರು.
ಓ ಓಕೆ.
ಅವ್ರು ಅಜ್ಜಿ ಬರ್ಗೆ ಹೋದರು, ಸ್ಕೂಲ್ ಹೋಗೋತ್ತು ಬಂದು ನಡ್ಕೊಂಡಾರ ಬಂದ್ರು. ಪಕ್ಕದಲ್ಲಿ ಒಂದು 4-3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಐತೆ, ನಡ್ಕೊಂಡಾರ ಬಂದುಬಿಡ್ಬೇಕು ಸ್ಕೂಲ್ಗೆ ಹೋಗೋತ್ತಿಗೆ.
ಹಾಂ ಹಾಂ.
ಹ್ಞೂ ಬಂದು ಆ ಬೈನ್ ಕಿತ್ತಿಟ್ಟು ಹಾಕಿದ ಬೈನ್ ತದಾಕ್ಬಿಟ್ಟು ಬಟ್ಟೆ ಹಾಕಿ ಹೊಂಟೋಗ್ಬೇಕು ಅವರು ಸ್ಕೂಲ್ಗೆ.
ಆಮೇಲೆ ಮೊನ್ನೆ ಮನೆಯಿಂದ ಒಂದು ಲೆಟ್ರ್ ಕಳಿಸೋದು ಒಂದು ಟಾಸ್ಕ್ ಇತ್ತು. ಟಾಸ್ಕ್ ಇದ್ದಾಗ ಕಾವ್ಯಂಗೋಸ್ಕರ gillie ಮನೆಯಿಂದ ಲೆಟ್ರ್ ಬಿಟ್ಕೊಟ್ರು. ಅವಾಗ ಏನಾದರೂ ಬೇಜಾರು ಅನಿಸ್ತಾ ಮನೆಯಿಂದ ಲೆಟ್ರ್ ಕಟ್ಟಾಗ?
ಬೇಜಾರಂದರೆ ಸರ್, ಅದು ಈ ಗಂಡು ಮಕ್ಳಿಗೆ ಗುಂಡಿಗೆ ಕಲ್ಲಿದ್ದಾಗ, ಹೆಣ್ಣು ಮಕ್ಳಿಗೆ ಪುಕ್ಲು.
ಹಾಂ.
ಯಾಕೆ ಅಂತಂದರೆ ನಮ್ಮ ತಾಯಿ ತಂದೆ ಏನು ಮಾತು ಏನು ಬರ್ದಿರೋ ಒಂಥರ ಮಾತಾಡ್ಸ್ಕೊಂಡು ಆಸೆ ಕಳ್ಕೊಬೇಕಲ್ಲ ಅನ್ನೋದು ಆಸೆ ಅವ್ರಿಗೆ.
ಹ್ಞೂ
ಹೆಣ್ಮಕ್ಳಿಗೆ ತುಂಬ ಆಸೆ, ಗಂಡು ಮಕ್ಳಿಗೆ ಅಯ್ಯೋ ಬಿಡೋ ಇದ್ದದ್ದು ಎಲ್ಲೋ ಏನು ನಾನು ಇಲ್ಲೇ ಬಂದ ನೀವು ಹೋಗ್ಲೇಬೇಕಲ್ಲ, ಒಂಥರ ಕಲ್ಲು ಗಟ್ಟಿಗೆ.
ಹ್ಞೂ.
ಅದು kavya ತಾವು ಕೊಟ್ಟದ್ದು ನಮ್ಗೆ ಭಾಳ ಸಂತೋಷವಾಯಿತು.
ನಿಮ್ಗೆ ಸಂತೋಷ ಆಯ್ತು, ಬೇಜಾರೇನಾಗಿಲ್ಲ ಲೆಟ್ರ್ ಇದ್ದಕ್ಕೆ?
ಹೆಣ್ಮಕ್ಳು ತಗೋ ಇವನೇನಾರು ಆ ಥರ ಮಾಡಿದರೆ ಅದು ಗೋಳು ಇಕ್ಕೋದು, ಆ ಗೋಳು ಬೇಡಿ, ಅದು ಸಂತೋಷವಾಯಿತು.
ಹಾಂ ಹಾಂ. ಅವಳ ಮುಖದಲ್ಲಿ ಸಂತೋಷ ನೋಡಿ ನಿಮ್ಗೆ ಖುಷಿ ಆಯಿತು.
ಸರಿ.
ಈಗ gillie ಅವರಿಗೆ ಬಟ್ಟೆ ಎಲ್ಲ ವಾರ ವಾರ ಹೋಗಿ ಕೊಟ್ಟು ಬರ್ಬೇಕಾ? ಯಾವ ಥರ ಅದು ಬಿಗ್ ಬಾಸಲ್ಲಿ ಯಾವ ಥರ ನಡೆಯುತ್ತೆ?
ಇಲ್ಲ, ವಾರ ವಾರ ಕಳಿಸ್ಬೇಕು.
ವಾರ ವಾರ ಕಳಿಸ್ಬೇಕು. ಆಮೇಲೆ ಅವರು ಬಳಸಿದ ಬಟ್ಟೆನ ವಾಪಸ್ ಕಳಿಸ್ತಾರಾ?
ಇಲ್ಲ ಇಲ್ಲ, ಕಳಿಸ್ಬೇಕು.
ಅಂದರೆ ಪ್ರತಿ ವಾರನೂ ಅವ್ರಿಗೆ ಬಟ್ಟೆ ಕಳಿಸ್ಕೊಡ್ಬೇಕು. ಈ ಹೊರಗಿನ ಜನರು gillie kavya ಜೋಡಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಬೇರೆ ಎಲ್ಲರಿಗೆ ಕಂಪೇರ್ ಮಾಡಿದ್ರು kavya gillie ಜೋಡಿ ಚೆನ್ನಾಗಿದೆ ಅನ್ಸುತ್ತೆ ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನು ಅವರಿಬ್ಬರು ಜೋಡಿ ನೋಡ್ತಾ ಇದ್ರೆ?
ನಮಗೂ ಸಂತೋಷ ಬಿಡಿ.
ಹೌದಾ?
ಏಕೆ ಅಂತಂದರೆ ಒಂದು ಕಿತ್ತಾಡೋಲ್ಲ, ಇವ್ಳಿಗೆ ಅವ್ರು ಸಪೋರ್ಟ್ ಕೊಡೋದು, ಅವ್ರಿಗೆ ಇವ್ರು ಸಪೋರ್ಟ್ ಕೊಡ್ತಾರೆ.
ಹಾಂ,
ಇಬ್ಬರು ಒಂದು ಜೋಡಿ ಎತ್ನಾಗೆ ನಗ್ನಗ್ತಾ ತಮಾಷೆ ಇರ್ತಾರೆ, ಭಾಳ ಸಂತೋಷ. ಸೋಲೋದು ಗೆಲ್ಲೋದು ಭಗವಂತ ನಿಮ್ಮಂದ್ರ ಕೈಲಿ ಇರೋದು ಅದು ಬಿಡಿ.
ಓಕೆ.
ಆದರೆ ಚೆನ್ನಾಗಿರ್ತಾರೆ ಒಂದು ಮನೆ ಜನದಾಗೆ, ಒಂದು ಕೊಳ್ಳು ನಯನಾಗೆ ಚೆನ್ನಾಗಿರ್ತಾರೆ.
ಹಾಂ,
ನಾವು ಭಾಳ ಸಂತೋಷ ನೋಡಿದ್ರೆ.
ಓಕೆ. gillie ಅವರಿಗೆ ಅಣ್ಣ ಮತ್ತು ಅಕ್ಕ ಇದ್ದಾರೆ ಅಂದ್ರೆ ಇಬ್ರಿಗೆ ಮದುವೆ ಆಗಿದೆಯಾ?
ಹಾಂ, ಇಬ್ರಿಗೂ ಮರ್ಯಾದೆ.
ಇವ್ರಿಗೆ ಮದುವೆ ಮಾಡೋ ಪ್ಲ್ಯಾನ್ ಏನಾದರೂ ಇದೆಯಾ?
ಇಲ್ಲ ಸರ್, ಅವನಿಷ್ಟ ಅದು,
ಅಂದರೆ ನಿಮಗೆ ನೀವು ಹೇಳಿದ ಮದುವೆ ಹುಡುಗಿನೇ ಮದುವೆ ಆಗ್ಬೇಕಂತ ಏನಾದ್ರು ಇದೆಯಾ, ಅಥವಾ ಅವನಿಗೆ ಇಷ್ಟಪಟ್ಟು?
ಯಾವುದೂ ಇಲ್ಲ, ಅವನು ಇಷ್ಟಪಟ್ಟದ್ದು.
ಓಕೆ, ಅವ್ರು ಇಷ್ಟಪಟ್ಟಿದ್ದ ಹುಡುಗಿ ನಿಮಗೆ.
ಅವ್ನು ಏನು ಈಗ ಹೋಟ್ಲಿಗೆ ತಿಂಡಿ ತಿನ್ನೋಕೆ ಹೋಗ್ತೀವಿ, ಎಲ್ಲ ತಿಂಡಿನೂ ಮಾಡ್ತಾರೆ, ಅವ್ನಿಗೆ ಇಷ್ಟವಂತ ತಗೊ ತಿಂತಾರೆ, ಹಂಗೆ ಅದು. ಅವ್ನು ಬಾಟ ಮಾಡೋದು ಅವ್ನಿಗೆ ಏನು ಇಷ್ಟ ಅದೋ ಅಷ್ಟು ಅಂಥದ್ದು ಅವ್ನು ಉಪಯೋಗಿಸ್ಬೋದು.
ಓಕೆ, ಯಾವತ್ತಾದ್ರೂ gillie ಅವ್ರು ನಿಮ್ಮ ಜೊತೆ ಕೂತ್ಕೊಂಡು ನನ್ನ ಜೀವನದಲ್ಲಿ ನಾನು ಇದಾಗಬೇಕು, ಮುಂದೆ ನಾನು ಫ್ಯೂಚರಲ್ಲಿ ಇದಾಗಬೇಕು ಅಂತ ಏನಾದರೂ ಹೇಳ್ಕೊಂಡಿದ್ರಾ?
ಇಲ್ಲ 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 ಸರ್, ಅದು ಯಾವುದು ಏನಾರ ಇದ್ದರೆ ಹ್ಞೂ ಯಾಕೆ ಕೆಲಸಕ್ಕೆ ಯಾವ ಅದಕ್ಕೆ ಇದಕ್ಕೆ ನೀವು ಸೇರ್ಕೊ ಮಾಡು, ನಿನ್ನಾಗೆ ನಾನು ಭೂಮಿಗೆ ಬೇಕಾ. ಅವನು ಟೂ ತೌಸಂಡ್ ಯಾವ್ದಾರು ಒಂದು ಫಿಲಮ್ ಮಾಡಬೇಕು, ಒಂದು ಫಿಲಮ್ ಸೇರ್ಬೇಕು, ಒಂದು ಫಿಲಮ್ ತೆಗಿ ಒಂದು ಫಿಲಮ್ ಸೇರಲೇಬೇಕು. ಅವನು 5ನೇ ಕ್ಲಾಸ್ ತಗೊಳ್ಳಿಲ್ಲೂ ಅದೇ ಹುಚ್ಚು ಅವನಿಗೆ, ಅದೇ ಹುಚ್ಚು.
ಓಕೆ, ನೀವು ನಾಟಕ ಮಾಡಬೇಕು ಅಂತ ಯಾವಕ್ಕೆಲ್ಲ ಹೇಳಕ್ಕೆ ಏನಕ್ಕ ಬೈದಿದ್ಯಾ, ನೀವು ಓದೋದ್ ಕಡೆ ಗಮನ ಕೊಡು ಅಂತ?
ಇಲ್ಲ ಇಲ್ಲ, ಒಂದು ನಾಟಕ ಸೇರಬೇಕು ಅಂದ್ಬಿಟ್ಟು ಊರಲ್ಲಿ ಹೋಗಿ ಕೇಳ್ದ.
ಹಾಂ
ಅಲ್ಲಿ ದೊಡ್ಡ ಪಾತ್ರನೇ ಕೇಳಿದ, ನಾಟಕ ಪಾತ್ರ ಮಾಡುವಂಥ ಮನೇಲಿ ಹೋಗಿ ಅವರೇ ಹೀಗೆ ಅಲ್ಲಿ ಒಂದು 15-20 ಜನದ ನಾಟಕ ಪಾತ್ರಗಳು ಹಂಚಿ ಶುರುವಾಗಿ ನಿನಗೆ ಎಲ್ಲಿ ಪಾತ್ರ ಕೊಟ್ಟರು ಹೋಗು ಅಂದ್ಬಿಟ್ಟು ಕಳಿಸ್ಬಿಟ್ರು.
ಹಾಂ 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 ಹಾಂ.
ಆಗ ಹೇಳ್ದೆ, ಅಯ್ಯೋ ಇವೆಲ್ಲ ಸಣ್ಣ ಪುಟ್ಟ ಬುಡಪ್ಪ ಮಾಡುವಂಥ ಜನ ನೋಡುವಂಥ ಜಾಗದಲ್ಲಿ ನಾನು ಫಿಲಮ್ನ ತೆಗಿತೀನಿ ಅಂತ ಅಂದ್ಬಿಟ್ಟು ಕೊಂಟೋದ ಸರಿ. ಅವನು ಹಠ, ಅದೊಂದು ಹಠ ಮಾಡಾಕ್ಬಿಟ್ಟ.
ಅದೊಂದು ಛಲ ಮಾತ್ರ ಇದೆ, ಅದೇ ನಾನು ಏನೇ ಮಾಡಿದ್ರು ಪ್ರೊಡಕ್ಷನ್ ಮಾತ್ರ ಮಾಡಲೇಬೇಕು ಅಂದ್ಕೊಂಡು ಒಂದು ಹಠ ಇದೆ.
ಆದರೆ ಇವನು ತಮಾಷೆಗೆ ಮಾತಾಡ್ತಾನೆ, ತಮಾಷೆಗೆ ಹೇಳ್ಕೊತೀನಿ ಅಂತ ನನ್ನ ಅಭಿಪ್ರಾಯ.
ಹಾಂ,
ಇದು ದೊಡ್ಡದಾಗಿ ದೊಡ್ಡ ಲೆವೆಲಿಗೆ ಮಾಡ್ದ.
ಅದು ನಿಮ್ಗೆ ಗೊತ್ತಾಗಿದೆ ಯಾವಾಗ ಸೀರಿಯಸ್ ಆಗಿದೆ ಅವ್ನ ಲೈಫಲ್ಲಿ ಅಂತ?
ಇಲ್ಲ ಇಲ್ಲ ಸರ್, ನಮ್ಗೆ ಗೊತ್ತಾದ್ದು ಅಂತಂದು ನಲ್ಲಿಂಬೋಳೆ ಫಿಲಮ್ ತೆಗೆದಾಗ, ಶಾರ್ಟ್ ಫಿಲಮ್ ತೆಗೆದಾಗ ನಮ್ಗೆ ಗೊತ್ತಾದದ್ದು.
ಅಲ್ಲ, ನಿಮ್ಗೆ ಗೊತ್ತಾಗಿದೆ ಯಾವಾಗ? ಹಾಂ,
ಅವ್ನು ಹಾಡು ಏನು ಆಡ್ತಿದ್ನ ಅದನ್ನೇ ಉಳಿಸ್ಕೊಂಡಲ್ಲ ಅದೇ ಥರ ಅನ್ನೋದು ಆಗ ಗೊತ್ತಾದ್ದು.
ಆ ನಲ್ಲಿ ಮಳೆ ತೆಗ್ದಿದ್ದೆ ನಿಮ್ಮೂರಲ್ಲೇನಾ?
ಇಲ್ಲ ಇಲ್ಲ, ಬೇರೆ ಕನಕಪುರದ ಹತ್ರ ಒಂದಲ್ಲಿ ಹತ್ರ ಸರ್.
ಓಕೆ. gillie ಜೀವನದಲ್ಲಿ ಒಂದು ಕಷ್ಟಕ್ಕಾದ ಅವ್ರ ಕಂಪ್ಲೀಟ್ ಜೀವನ ನೋಡ್ತಾ ಬಂದ್ರೆ ನೀವು ಅವ್ರ ಕಷ್ಟ ಅಂತ ಕಂಡಿದ್ದು ಯಾವಾಗ? ಇಡೀ ಜೀವನದಲ್ಲಿ ಒಂದು ಕಷ್ಟದ ಘಟನೆ ಅಥವಾ ಕಷ್ಟ ಆಗಿದ್ದು?
ಅವ್ರಿಗೇನು ಕಷ್ಟ ಕೊಟ್ಟು ನಾನು ಕಷ್ಟ ಬಿದ್ದರೂ ಮಕ್ಳಿಗಂತೂ ಕಷ್ಟ ಕೊಡಲಿಲ್ಲ.
ಹಾಂ
ನನ್ನ ಮನೆ ಬಿಟ್ಟು ಬೆಂಗ್ಳೂರು ಹೋದ್ರಲ್ಲ, ಆಗಂತೂ ತಿನ್ನು ಅನ್ನಕ್ಕೆ ಕಷ್ಟಪಟ್ಬಿಟ್ಟವನೆ.
ಹಾಂ, ಅದು ಹೇಳ್ಕೊಂಡಿದ್ರ ನಿಮ್ಮ ಹತ್ರ?
ನನ್ನ ಹತ್ರ ತಾಯಿ ಹತ್ರ ಹೇಳ್ಕೊಂಡು, ನನ್ನ ಹತ್ರ ಹೇಳ್ಬೇಕು, ನನ್ನ ಹತ್ರ ನೋಡಿದ್ರೆ ಹೇಳಿ ಹೊಡೆದು ಬಿಡ್ತೀನಿ, ಕುರಿ ಕಾಯಿ ತಿಗ ಮುಚ್ಚ ಜಮೀನಿಗೆ ಯಾಕೆ ಅಷ್ಟು ಅನುವಾಸ ಮಾಡಬೇಕಾಯ್ತು ಅಂತ ತಾಯಿ ಜೊತೆ ಹೇಳ್ಕೊಂಡು ಉಣ್ಣು ಅನ್ನಕ್ಕೂ ಅನುವಾಸ ಮಾಡಿಬಿಟ್ಟಾನ ಅವನು ಹೊರಗಡೆ.
ಹಾಂ ಹಾಂ, ಬೆಂಗಳೂರಿಗೆ ಹೋದಾಗ.
ಅಷ್ಟಿಷ್ಟಲ್ಲ,
ಓಕೆ, ಇನ್ನು ಅವ್ರ ಜೀವನದಲ್ಲಿ ಒಂದು ಸಂತೋಷದ ವಿಷಯ ಅಂದರೆ ಅವ್ರ ಹುಟ್ಟಲಿಂದ ಇಲ್ಲಿವರೆಗೆ ಅವ್ರು ಖುಷಿ ಪಟ್ಟಿದ್ದು ಏನಾದರೂ ಘಟನೆ ಇದೆಯಾ?
ಯಾವ ಊಟದ ಜನ ಬರೀ ತಮಾಷೆ ಯಾವ್ದಾರ ಮಾಡಲೇಬೇಕು.
ಹಾಂ.
ಕಾಡ್ಗೆ ಹೋಗಲಿ, ಜಮೀನು ಹತ್ರನ ಹೋಗಲಿ, ಮನೆಗೆ ಬರಲಿ, ಸ್ಕೂಲಿಂದ ಬರಲಿ, ಯಾವ್ದಾರ ನನ್ನ ಮಕ್ಕಳು, ನನ್ನ ಹೆಣ್ಣು, ನನ್ನ ಏನಾರ ಕೆಣಕ್ಬಿಟ್ಟು ಒಂದು ತಮಾಷೆಗೆ ಆಟ ಆಡಲೇಬೇಕು, ತಮಾಷೆ ಮಾತಾಡಲೇಬೇಕು. ಅವನು ಯಾವತ್ತೂ ಮುಖ ಸಿಣ್ಣು ಅನ್ಕೊಂಡಲ್ಲ,
ಹ್ಞೂ.
ಅವ್ನು ಯಾವ ತಮ್ಮ ತಮಾಷೆ ಖುಷಿಯಾಗಿ ಇದ್ದದ್ದು ಅವ್ನು ಹುಟ್ಟು ತಗೊಂಡಿಲ್ವೇ
ಈಗ ಬಿಗ್ ಬಾಸಲ್ಲಿ ಅವ್ರು ಬನಿಯನ್ನಲ್ಲಿದ್ದಾರಲ್ಲ, ಕಾಲೇಜು ಸ್ಕೂಲ್ ಟೈಮಲ್ಲಿ ಅವರಿಗೆ ಹೇಗೆ ಅವರ ವಸ್ತ್ರ ಎಲ್ಲ ಹೇಗಿತ್ತು? ಇಷ್ಟಪಟ್ಟಿದ್ದು ಹಾಕೊಂತಿದ್ರಾ ಅಥವಾ?
ಸರ್. ಅವನು ಒಂದು ಬಟ್ಟೆ ಒಂದಾಗ್ರೆ ತೂತಾರು ಬಿಚ್ಚಿಟ್ಬಿಡ್ತಾಯಿದ್ದ ಬಟ್ಟೆ ಮಾತ್ರ.
ಹಾಂ ಹಾಂ
ಎಲ್ಲಾರು ಒಂದು ಒಂದಂದ್ರೆ ಚುಕ್ಕಿ ಬಿದ್ದರೂ ತೂದಿಟ್ಬಿಡ್ತಾಯಿದ್ದ.
ಹಾಂ
ಬಟ್ಟೆ ಆ ಟೈಮಲ್ಲೇ ಬಟ್ಟೆ ಅವ್ನು ಬೇಕು ಅಂಜನ ಅಂತ ಬಟ್ಟೆ ಅಂತ ಅಂಥ ಜನ ಬಟ್ಟೆ ಮಾತ್ರ ತಂದು ಹೊಲಿಸ್ಬೇಕು. ಬೈನ್ ಮಾತ್ರ ಬಿಟ್ಟನಲ್ಲ ಅವ.
ಓ
ಅವ್ನು ಯಾವ ಬಟ್ಟೆ ಹೊಲಿಸ್ಕೊ ಬಂದ್ರೂ ಬೈನ್ ಮಾತ್ರ 4 ದಿನ ಬಿಟ್ಟನಲ್ಲ ಅವ.
ಹಾಂ
ನನಗೆ ಬೇಕೇ ಬೇಕದು.
ಓಕೆ.
ಏ ಮೈ ತುಂಬ ಬಟ್ಟೆ ಹಾಕ್ಲ ಇಲ್ಲೇ ಇಲ್ಲ, ನಾನು ಬೈನ್ ಬೇಕೇ ಬೇಕು. ಅವನು ಹುಟ್ಟು ತಗೊಂಡು ಮಾತ್ರ ಸಣ್ಣ ಬೈನ ತಂದು ಹಾಕಿದ್ಯಾ ಬೈನ ಅವ್ನಿಗೆ.
ಹಾಂ.
ಗಾಳಿಯ ಬಾಟಿ ಮಕ್ಕಳಿಗೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಹುಟ್ಟಿದ ಒಂದು ವರ್ಷದ ಬಗ್ಗೆ ಬನ್ನಿ ತಂದಿಕ್ಕಿದ್ದೆ ನಾನು. ಆ ಥರ ಇರೋರು ಇಲ್ಲಿವರೆಗೂ ಅದೇ ಅವನಿಗೆ.
ಈಗ ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ ಇರೋದಕ್ಕೂ ಇಲ್ಲಕ್ಕೂ ಏನು ಡಿಫ್ರೆನ್ಸ್ ಇಲ್ಲ. ಇಲ್ಲಿ ಹೇಗಿದ್ರೋ ಸೇಮ್ ಅದೇ ಥರ ಇದ್ದಾರೆ.
ಏನಿಲ್ಲ ಸರ್, ಅದೇ ಥರ ಏನು ಚೂರು ಹೆಚ್ಚು ಕಮ್ಮಿ ಮಾಡಲಿಲ್ಲ.
ಈಗ ಅವರು ಹೊಟ್ಟೆ ಕಿಚ್ಚಿಗೆ ಏನೇ ಹೇಳ್ಕೊಂಡ್ರು, ಬಟ್ ನೀವು ಹುಟ್ಟಲ್ಲಿಂದ ನೋಡಿದ ಪ್ರಕಾರ ಈಗ ಏನು ಇದಾರ ಊರಲ್ಲಿ ಸೇಮ್ ಅದೇ ಥರ ಇದ್ದಾರೆ ಅಂತೀರ?
ಹಳ್ಳಿ ಸ್ವಭಾವ ಅದು.
ಹಾಂ ಹಾಂ
ಅವ್ರು ಏನಾರ ಆಟ ಆಡಲಿ, ಬೈನಿ ಇಕ್ಕದಕ್ಕೆ ಅವ್ರು ಏನಾರ ಆಗಲಿ, ಹಳ್ಳಿ ಸ್ವಭಾವ. ಅವ್ರು ಏನು ಹುಟ್ಟನೆಲ್ಲ ಒಂದು ವರ್ಷದ ಬಗ್ಗೆ ನಾನು ಬನ್ನಿ ಇಕ್ಕದ್ದು ಅವನಿಗೆ.
ಹಾಂ
ಹಾಂ, ಮಕ್ಳು ಗಾಳಿ ಬೆಳೆ ಚೆನ್ನಾಗಿ ಕಾಣ್ತದೆ ಅಂದ್ಬಿಟ್ಟು ಅದೇ ಬೈನ್ ಉಪಯೋಗಿಸ್ಕೊಂಡು ಇಲ್ಲಿವರೆಗೂ ಅದೇ ಬನೀನು ಉಪಯೋಗಿಸ್ಕೊತಾ ಇರೋದು ಅವರು.
ಹಾಂ. ಯಾರೇ ಬರಲಿ ಯಾರೇ ಹೋಗ್ಲಿ ಏನಾದರೂ ಅಂದ್ಕೊಳ್ಳಿ, ನಾನು ಬಣಿನಲ್ಲಿರೋದು ಹಾಗೆ.
ಹ್ಞೂ ನಾನು ಎಷ್ಟೋ ಜನ ಈಗ ಸೊಳ್ಳೆಗಾದ ಸೊಳ್ಳೆ ಕಡ್ದಾಕ್ಬಿಡ್ತಾರೆ ಬಟ್ಟೆ ಇಕ್ಕೊಂಡ್ರೆ. ನೀ ಹೇಳ್ದಾಗ ನನಗೆ ಇಷ್ಟ ಬಂದು ಅದೇ ನೀ ಮೀಕೋಬೇಕಾರೆ ನೀನು ನಾನು ಇಷ್ಟ ಬಂದು ನಾನು ಇಕ್ಕಂದವ್ ನಿಂತ ನನ್ನ ಮೇಲೆ ಒಂಥರ ಗಲಾಟೆ ಮಾಡಿಬಿಡುವ.
ಹಾಂ.
ನನಗೆ ಇಷ್ಟ ಆಯ್ತು ನಾನು ಇಕ್ಕಂದು, ನಿನಗೆ ಇಷ್ಟ ನೀನು ಇಟ್ಕೊ ನೀನು ಇದು.
ಹ್ಞೂ. ಓಕೆ. ಅವನಿಗೆ ಮೊದಲು ನೀವು ಮೊಬೈಲ್ ಕೊಡಿಸಿದಂದ್ರೆ ಯಾವಾಗ?
ಇಲ್ಲ ಸರ್, ಮೊಬೈಲು ನಾನು ಅವನಿಗೆ ಅಷ್ಟೇ ಕಾಲೇಜಿಗೆ ಹೋಗೋದಾಗ ಅವನು ಮೊಬೈಲ್ ಅಂತ ತಗೊಡ್ತಾನೆ. ಯಾಕಂದ್ರೆ ಅದು ಇದು ನೋಡಿ ಪೋಲಿ ಕಲ್ತ್ಕೊಂಡವ ಏನೋ ಎತ್ತೋ.
ITI ಮುಗಿಯೋವರೆಗೂ ನೀವು ಮೊಬೈಲ್ ಕೊಡಿಸಿರಲಿಲ್ಲ
ನಾ ತಕ್ಕೊಂಡೇ ಇಲ್ಲ ಮೊಬೈಲ್, ಅವ್ನು ತಕ್ಕಂದದ್ದು ಆಮೇಲೆ ಐಟ ಮುಗಿದ ಮೇಲೆ ಆಗಲೂ ಭಾಳ ಅಪರೂಪ.
ಬೆಂಗಳೂರಿಗೆ ಹೋಗಿ? ಹಾಂ.
ಎಷ್ಟೋ ಬೆಂಗ್ಳೂರಿಗೆ ಹೋದ ಎಷ್ಟೋ ದಿನದಲ್ಲಿ ಮೊಬೈಲ್ ತಕೋದು. ನಾನು ಮೊಬೈಲ್ ಯಾರಿಗೆ ಅಲ್ಲಿ 3 ಜನ ಮಕ್ಕಳನ್ನ ಮೊಬೈಲ್ ತಕ್ಕೊಟ್ರೆ ನಾನು ಮೊಬೈಲ್ ಹಿಡಿಸ್ತಾನೂ ಇಲ್ಲ ಮೊಬೈಲ್ಗಳ ನಾನು.
ಬೆಂಗಳೂರಿಗೆ ಹೋದಾಗ ನಿಮ್ಗೆ ಹೇಳಿ ಹೋಗಿದ್ರಾ ಅಥವಾ
ಇಲ್ಲ ಸರ್, ಸುಮ್ಮನೆ ಹೊಂಟೋದದ್ದು.
ನೀವು ಅವಾಗ ತಡೀಲಿಲ್ವಾ ಅವ್ರನ್ನ?
ನಾನು 1 ತಿಂಗಳು 2 ತಿಂಗಳು ಹೊಡೆದೆ. ಆಮೇಲೆ ನಮ್ಮ ಸರ್ಕೋರಿದ್ದರು, ಅವ್ರ ಮನೆ ಸೇರ್ಕೊಂಡ ಹೋಗಿ.
ಹಾಂ ಹಾಂ.
ಇನ್ನು ಯಾಕೆ ಇವನು ಹೋದ ಪೋಲಿ ಬಿದ್ದೋದೆ ಅಂತ ನಾನು ತಿಳ್ಕೊಂಡಿದ್ದೆ ನಾನು.
ಆದರೆ ಇವತ್ತು ಇಡೀ ಕರ್ನಾಟಕ ತಿರುಗಿ ನೋಡಂಗೆ ಹೇಗೆ ಅನಿಸ್ತಿದೆ ಈಗ?
ಹ್ಞೂ ನನಗೆ ಭಾಳ ಸಂತೋಷ ಸರ್, ಈಗ ಭಾಳ ಸಂತೋಷ.
ಗಿಲ್ಲಿ ಅವರು ಬಿಗ್ ಬಾಸಲ್ಲಿ ಹೆಣ್ಮಕ್ಳ ಜೊತೆ ಕಾಲೆಳೆಯೋದು, ಅಂದರೆ ಬಿಗ್ ಬಾಸಲ್ಲಿ ತಮಾಷೆಗೋಸ್ಕರ ಹೆಣ್ಮಕ್ಳನ್ನ ಚುಡಾಯಿಸ್ಕೊಂಡು ಆ ಥರ ಅಂದರೆ ತಮಾಷೆಗೋಸ್ಕರ ಮಾಡ್ತಿದ್ರು. ಊರಲ್ಲೆಲ್ಲ ಹೇಗೆ ಹೆಣ್ಮಕ್ಳ ಜೊತೆ ಹೇಗೆ?
ಊರಲ್ಲಿ ಅಂತಾರೆ, ಊರಲ್ಲೂ ಅಷ್ಟೇ ಸರ್. ಊರಲ್ಲಿ ಬಂದರು ಪಕ್ಕದಲ್ಲೇ ಹೆಗ್ಲ ಮೇಲೆ ಕೈಯಾಗ ಕೂತ್ಕೊತಿದ್ದು.
ಹಾಂ
ಆದರೆ ಕೆಟ್ಟ ಸ್ವಭಾವ ಮಾತ್ರ ಇಲ್ಲ. ಎಲ್ಲ ಬೈಯೋರು ಹೋದರೆ, ಏ ಕೂತ್ಕೊ ತಂಗಿ ಸಮಾನ ಅವಳು, ಅವಳು ಯಾರ ಮಕ್ಕಳ ತಂಗಿ ಸಮಾನ ಅವರು.
ಹಾಂ ಹಾಂ
ಆದರೆ ತೀಟೆ ಮಾಡ್ದಲ್ಲ.
ಹಾಂ
ಆದ್ರೆ ಒಂಥರ ತಮಾಷೆ, ಈ ಕೆನ್ನ ಮುಸೋದು, ಕೆನ್ನ ಇಳೋದು, ಗಡ್ಡ ಕೀಳೋದು, ಈ ಥರ ತಮಾಷೆಗೆ.
ಹಾಂ.
ಬೇಗ ದಂಡಲ್ಲಿ ಕೂತ್ಕೊ ಹೇಗೆ ಕೈ ಹಾಕೋದು ಕೂತ್ಕೊಂಡಿರೋದು. ಕೆಟ್ಟ ಸ್ವಭಾವ ಮಾತ್ರ ನಿನ್ನ ಮಗ ಇಂಥ ಕೆಲಸ ಮಾಡ್ದೆ ಎಣ್ಣೆ ಕುಡಿಯುತ್ತಂತ ಇಲ್ಲಿವರೆಗೂ ಒಂದು ಕಂಪ್ಲೀಟ್ ಬರಲ್ಲ ಈ ವಯಸ್ಸಲ್ಲೂ.
ಓಕೆ, ಇಲ್ಲಿವರೆಗೂ ಹೆಣ್ಮಕ್ಳು.
ಯಾರು ಊರಾದರೂ ಅಷ್ಟೇ. ಇಲ್ಲಿ ಊರಾದರೂ ಏನಪ್ಪ ಒಬ್ಬ ಹೆಣ್ಮಕ್ಳಾರು ಒಂದು ನೀನು ಎಂಥ ತೂ ಅಂತ ನಿಮ್ಮ ಮಕ್ಳು ಅಂತಂದ್ರೆ ಈಗಲೂ ಇವೆಲ್ಲ ಅವನಾದಷ್ಟು ಇನ್ನೊಬ್ಬರಾದ್ರು ಅಷ್ಟೇ.
ಹಾಂ.
ಮಕ್ಕಳ ಈಗ ನನ್ನ ಮಗಳಾದ್ರು ಅಷ್ಟೇ, ಮಕ್ಕಳು ಅವೇ ಇಲ್ಲ ಅನ್ನೋಗೆ ನಮ್ಮ ಮನೇಲಿ ಇದ್ದದ್ದವರು.
ಹಾಂ.
ಮತ್ತು ಹೊರಗಡೆ ಬಿಟ್ಟಲ್ಲ ನಾನು. ಹೆಣ್ಮಕ್ಳ ವಿಚಾರದಲ್ಲಿ ಮಾತ್ರ ಅವ ಹೆಣ್ಮಕ್ಳು ಹತ್ರ ಸೇರಿಸೋನು ಅಲ್ಲ, ಬಂದರು ಆ ಥರ ಏಕೋಚನ ದೂರ ಕೂತ್ಕೊಂತಂದಿದ್ದಾನೆ ಹೊರತು ಹತ್ರಕ್ಕೆ ಸೇರಿಸ್ತಾನೆ.
ಹಾಂ. ಹಾಂ.
ಹೆಣ್ಮಕ್ಳು ಹತ್ರಕ್ಕೆ ಬಂದರೂ ಸೇರಿಸ್ತಿಲ್ಲ. ಆ ಹೆಣ್ಮಕ್ಳು ಏಕೋಚನ ಮಾತಾಡ್ದೂ ಅಲ್ಲ ಅವ.
ಓಕೆ. ಹಾಂ.
ಒಂಥರ ಏನೋ ಅವರ ಫ್ರೆಂಡಾಗಿ ಅವರಂತೆ ಮಕ್ಕಳಲ್ಲಿ, ಆದರೆ ಹೆಣ್ಮಕ್ಳು ಅದು ಯಾರ್ದಾರಾಗಲಿ, ಆದರೆ ಹತ್ರಕ್ಕಂತೂ ಹತ್ರಕ್ಕೆ ಕೂಳ್ಸ್ಕೊಂಡು ಮಾತಾಡೋಲ್ಲ ಅವ.
ಹಾಂ. ಓ, ಬಿಗ್ ಬಾಸಲ್ಲೂ ಹಾಗೆ ಹೋಗಮ್ಮ ಬಾರಮ್ಮ.
ಹಾಂ, ಇಲ್ಲೂ ಹಂಗೆ.
ಆಮೇಲೆ ಹುಡುಗರ ಜೊತೆ ತುಂಬ
ತುಂಬ ಕ್ಲೋಸು. ಅಯ್ಯಯ್ಯೋ, ಕಣ್ಣಿದ್ರೂ ಬರೀ ಅವೇ ತಕ್ಕಂದು ಮನೆ ಹತ್ರ ಬಿಟ್ಟು ಆಮೇಲೆ ಅವ್ರ ಮನೆಗೆ ಹೋಗ್ತಿದ್ದೆ ಐಕ್ಳು.
ಓಕೆ, ಕೊನೆಯದಾಗಿ ಗಿಲ್ಲಿಯವರ ಅಪ್ಪ ಆಗಿ ಕರ್ನಾಟಕ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಯ್ಯೋ, ಹಣ ಆಸ್ತಿ ಒಂದು ಮೂಲೆ ಬಿದ್ದ ಬಿಡಿ ಸರ್, ಮಕ್ಕಳಿದ್ದು ಪುಣ್ಯ ಅದು ಭಾಗ ಯಾವುದೂ ಇಲ್ಲ. ಅದೇ ಭಾಗ್ಯ. ಮಕ್ಕಳೇ ಏನು ಮಾಡ್ತಾರೆ ಈಗ, ಅದೇ ನಾವು ಭಾಗ್ಯ. ಏನು ಕರ್ನಾಟಕದ ಜನ ಏನು ಕೈ ಕೊಡ್ತಾರೆ ನಮಗೆ, ನಮ್ಮ ಮಗನಿಗೆ ಓಟ್ ಕೊಡ್ತಾರೆ, ಆ ಥರ ಕೈ ಹಿಡಿತವ್ರೆ, ನಮ್ಗೆ ಅದೇ ಸಾಕು.
ಹಾಂ. ಓಕೆ.